Hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಮರುವನಹಳ್ಳಿ ಮಡಬ ರಸ್ತೆಯ ಕೊಲೆ ಪ್ರಕರಣ ಬಯಲು ಮಾಡಿದ ಪೊಲೀಸರು. ಪ್ರಿಯಕರನೊಂದಿಗೆ ಸೇರಿ ಪತ್ನಿಯೇ ಗಂಡನ ಸುಪಾರಿ ಕೊಲೆಗೆ ಪ್ಲಾನ್. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಮರುವನಹಳ್ಳಿ ಮಡಬ ರಸ್ತೆಯಲ್ಲಿ ನಡೆದ ದುಷ್ಕೃತ್ಯವು ಪೊಲೀಸ್ ತನಿಖೆಯಿಂದ ಹೊರಬಿದ್ದಿದೆ. ಸವಿತಾ ತನ್ನ ಪ್ರಿಯಕರ ಅರುಣನೊಂದಿಗೆ ಸೇರಿ ಗಂಡನಾದ ಲೋಕೇಶ್ನನ್ನ ಸುಪಾರಿ ಕೊಲೆಗೈಸಿರುವುದು ಪೊಲೀಸ್ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅರುಣ ಎಂಬ ವ್ಯಕ್ತಿಯನ್ನು ಬಂಧಿಸಿ ತನಿಖೆ ನಡೆಸ್ತಾ ಇದ್ದಾರೆ. 14 ವರ್ಷಗಳ ಹಿಂದೆಯೇ ಸವಿತಾ ಮತ್ತು ಲೋಕೇಶ್ ಆಲಿಯಾಸ್ ನಂಜುಂಡೇಗೌಡ ವಿವಾಹವಾಗಿದ್ದರು. ದಂಪತಿಗೆ ಇಬ್ರು ಹೆಣ್ಣು ಮಕ್ಕಳು ಇದ್ದಾರೆ. ಪ್ರಕರಣದ ಪ್ರಕಾರ ಲೋಕೇಶ ತಮ್ಮ ವಾಹನದಲ್ಲಿ ಹಾಲು ಸಂಗ್ರಹಿಸಲು ತೆರಳಿದ್ದಾಗ 3 ಹಂತಗಳಲ್ಲಿ ಸಂಚು ರೂಪಿಸಿದ ಅರುಣ ಮತ್ತು ಸಹಚರರು ಮಾರಕಾಸ್ತ್ರಗಳಿಂದ ತೀವ್ರವಾಗಿ ಹಲ್ಲೆ ನಡೆಸಿ ಕೊಲೆಗೈದಿದ್ದಾರೆ. ಸವಿತಾ ನಾಟಕವಾಡಲು ಯತ್ನಿಸಿದ್ರೂ ಪೊಲೀಸರು ಆಕೆಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಸದ್ಯ ಪ್ರಕರಣದ ಸಂಬಂಧ ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳಿಗಾಗಿ ಶೋಧ ಮುಂದುವರೆದಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊಲೆಗೀಡಾದ ಲೋಕೇಶ್ನ ಮಗಳು ಹಾಗೂ ಸಂಬಂಧಿಕರು ವಿಶ್ವಪಥ ಟಿವಿಯೊಂದಿಗೆ ಮಾತನಾಡಿದ್ದಾರೆ.
ಹಲೋ.
ನಿಮ್ಮ ತಂದೆ ನಿಮ್ಮ ತಾಯಿನ ಚೆನ್ನಾಗಿ ನೋಡ್ಕೋತಾ ಇದ್ರಾ?
ನೋಡ್ಕೋತಿದ್ರು ನಮ್ಮಮ್ಮ.
ಚೆನ್ನಾಗಿ ನೋಡ್ಕೋತಾ ಇದ್ರಾ?
ಹ್ಞೂ, ಅಮ್ಮ ಚೆನ್ನಾಗೇ ನೋಡ್ಕೋತಿತ್ತು.
ಜಗಳ ಏನು ಮಾಡ್ಕೋತಾ ಇತ್ತಿಲ್ವ ಮನೇಲೇನು?
ಜಗಳ ಏನು ಇತ್ತೀಚೆಗೆ ಏನಿರ್ಲಿಲ್ಲ ಜಗಳ.
ನಿನ್ನ ಹೆಸರು ಏನು ಪುಟ್ಟ? ಎಷ್ಟು ವರ್ಷ ನಿನಗೆ? ಇನ್ನೊಬ್ಳಿದಾಳಲ್ಲ ನಿಮ್ಮ ತಂಗಿ, ಅವಳಿಗೆ ಎಷ್ಟು ವರ್ಷ?
6 ವರ್ಷ ನಡೀತೆ, 5 ವರ್ಷ ನಡೀತೈತೆ.
ಅವಳ ಹೆಸರೇನು?
ಇವಾಗ ಮಾರ್ಚ್ ಬಂದರೆ 6 ವರ್ಷ.
ಹೌದಾ? ನಿಮಗೆ ಚೆನ್ನಾಗೇ ನೋಡ್ಕೋತಾ ಇದ್ರು ಅಪ್ಪ ಅಮ್ಮ ಎಲ್ಲ ಚೆನ್ನಾಗೇ ನೋಡ್ಕೋತಾ ಇದ್ರು?
ಹ್ಞೂ. ಇಬ್ಬರು ಚೆನ್ನಾಗೇ ನೋಡ್ಕೋತಿದ್ರು.
ಮನೇಲೇನು ಜಗಳ ಗಿಗಳ ಏನು ಮಾಡ್ತಾ ಇತ್ತಿಲ್ಲ?
ಹ್ಞೂ, ಇತ್ತೀಚೆಗೆ ಏನಿರಲಿಲ್ಲ ಜಗಳ. ಇವಾಗ ಒಂದು 2-3 ತಿಂಗಳಿಂದ ಜಗಳ ಅಂತಲೇ ಏನೂ ಇರಲಿಲ್ಲ.
ಹೌದು ಹೌದಾ? ಮೊದಲೆಲ್ಲ ಜಗಳ ಮಾಡ್ಕೋತಾ ಇದ್ರಾ?
ಹಾಂ.
ಮೊದಲೆಲ್ಲ ಜಗಳ ಮಾಡ್ಕೋತಾ ಇದ್ರಾ?
ಮೊದಲೆಲ್ಲ ಹಂಗೆ ಬಂದು ಅಪ್ಪ ಏನಾದ್ರು ಕುಡ್ಕೊಂಬಂದು ಸುಮ್ಮನೆ ಸುಮ್ಮನೆ ಏನೋ ಮಾತಾಡ್ಕೊಂಡು ಬೈಕೊಂಡು ಇದು ಮಾಡ್ಕೊಳ್ಳೋರು ಅಷ್ಟೇ ಇತ್ತು. ಅದು ಬಿಟ್ರೆ ಇನ್ನೆಂಥ ಜೋರು ಜಗಳನೂ ಇಲ್ಲ.
ಹೌದಾ?
ಹಾಂ.
ಹಾಂ
ಮೊನ್ನೆ ಅಥವಾ ಆಚೆ ಮೊನ್ನೆ
ಹಾಂ
ನಾನು ತಮಿಳ್ನಾಡಿಗೆ ಹೋಯ್ತೀನಿ ಅಂತ ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಹೇಳಿದ್ದ.
ಹಾಂ ಹಾಂ.
ಅವನೆಂತ ತಮಿಳ್ನಾಡಿಗೂ ಹೋಗಿಲ್ಲ, ಬರೀ ಸುಳ್ಳೆ ನಮ್ಮ ಅಮ್ಮನ ನಂಬ್ಸಕ್ಕೆ ಸುಳ್ಳು ಸುಳ್ಳು ಹೇಳೋನು ಅವನು.
ಹೌದಾ? ಅವನು ಅರುಣ ನಿಮ್ಮ ಜೊತೆ ಎಲ್ಲ ಮಾತಾಡ್ತಾ ಇದ್ನಾ?
ಯಾವ ಮಾತಾ ಅಂದರೆ ಏನಾದ್ರು ಫೋನ್ ಮಾಡಿದ್ರೆ ಮಾತಾಡ್ತಿದ್ದೆ, ಹೆಂಗಿದ್ದೀರ ಏನು ಏನು ಅಂತ.
ಹಾಂ, ಅರುಣ ಅವಾಗ ಅವಾಗ ಫೋನೆಲ್ಲ ಮಾತಾಡ್ತಾ ಇದ್ರಾ?
ಫೋನ್ ಅಂದ್ರೆ ಅಮ್ಮನ ಹತ್ರ ಇರ್ಲಿಲ್ಲ ಅವರು, ಕೆಳಗೆ ಯಾರ್ದೋ ಫೋನಿಗೆ ಮಾಡೋಣ ಮಾಡ್ಬಿಟ್ಟು ನಮ್ಮ ಅಮ್ಮನ ಎದುರಿಸೋನು, ನಿನ್ನೂ ಸಾಯ್ತೀನಿ ನಾನು ಸಾಯ್ತೀನಿ ಅಂತ ನಮ್ಮಮ್ಮ ಅದಕ್ಕೆ ಹೆದ್ರುಕೊತಾ ಇತ್ತು.
ಹಾಂ ಹಾಂ.
ಇವೆಲ್ಲ ಹಿಂಗ್ ನಡೆದವೆ ನಮ್ಮೂರಲ್ಲಿ ಸುಮಾರು. ಈ ಅವರು ಇದೆ ನಮ್ಮೂರಲ್ಲಿ ಅವು ಅವ್ರ ಮಂತನ ಎಷ್ಟು ಸುಮಾರು ನಡೆದವೆ ನಮ್ಮೂರಲ್ಲಿ, ಸುಮಾರು ನಡೆದವೆ ಇವೆಲ್ಲವ.
ಓ ಹೌದಾ?
ಎಲ್ಲ ಹಂಗಾನೆ, ಎಲ್ಲ ಸುಮಾರು ನಡೆದವೆ ನಮ್ಮೂರಲ್ಲಿ ಇವೆಲ್ಲ ಹಿಂಗೆ ಹಿಂಗೆ.
ಅಲ್ಲ, ಬೇರೆ ಯಾವ ಘಟನೆ ನಡೆದಿದೆ ಈ ರೀತಿ? ಯಾವ ಘಟನೆ ಆಗಿತ್ತು ಅವ್ರ ಫ್ಯಾಮಿಲಿ ಒಳಗಡೆ?
ಆ
ಇಂಥ ಕೊಲೆ ಮಾಡಕ್ಕೆ ಹೋಗುವಂತ ಘಟನೆ
ಅದೇ ಇತ್ತೈತೆ ಅಂತ ಅಂದ್ರೆ ಈಗ ಹಾ
ಅಲ್ಲ, ಕೊಲೆ ಮಾಡಕ್ಕೆ ಹೋಗುವಂತ ಘಟನೆ ಯಾವ್ದಾರ ಮತ್ತೆ ಬೇರೆ ನಡೆದಿತ್ತಾ ಈ ಹಿಂದೇನು?
ಮತ್ತೇನಿಲ್ಲ, ಹಿಂಗೆ ಎಲ್ಲ ವಲಸೆ ವಲಸ ವಲಸ ವಲಸಾರ ವಲಸ ವಲಸ ಒಳ್ಳೆ ಇದೆ ಸಂಚಾರ ಎಲ್ಲ ಒಳ್ಳೆ ಸಂಚಾರ ಹಿಂಗೆ ಎದುರ್ಸೋದು ಇದು ಮಾಡೋದು ಇದೆ ಹಿಂಗೆ.
ಹ್ಮ್. ಅದೇ ಈಗ ಅವ್ರ ಹೆಂಡತಿನೂ ಕೂಡ ಅರೆಸ್ಟ್ ಮಾಡಿದಾರ ಪೊಲೀಸ್ನವರು?
ಹ್ಞೂ, ಅದೇ ಹಿಂಗೆ ಏನಾರು ಕೇಳಕ್ ಹೋದಾಗ ಏನಾರ ಇದು ಮಾಡೋದು, ಹಂಗೆ ಕೆಲ್ಕೊಂಬೀಳೋದು ಇದು ಮಾಡೋದು, ಇದು ಏನಾರು ಕೇಳಂಗಿಲ್ಲ.
ಹಾಂ ಹಾಂ.
ಈಗ ಅವ್ ಏನು ಕೇಳಿದ್ರು ಉತ್ತರನೇ ಕೊಡಲ್ಲ ಅವಳು, ಬಾಯಿನೇ ಕೊಡಲ್ಲ.
ಓ, ಭಯನೇ ಬಿಡೋದಿಲ್ಲ.
ಏನು ಹಾಂ ಬಾಯಿನೇ ಬಿಡಲ್ಲ.
ಇದು ಮಾಡಿ.
ಏನಾರ ಈ ಪಿಸ್ ಬರೋ ಥರ ಆಡೋದು ಈ ಥರ ಅವಳದು.
ಹಾಂ ಹಾಂ ಹಾಂ.
ಹಾಂ ನೋಡಿ ಹೆಂಗೆ ಇದು ಮಾಡೋದು ಹೇಳಿ, ಹಿಂಗೆ ಆಗ್ಬಿಟ್ರೆ ಒಬ್ಬ ಗಂಡ ಕಣ್ಕೊಂಡು ಒಬ್ಬ ಇದಾಗೈತೆ ಅಂತ ಅಂದ್ರೆ ಅವಳಿಗೆ ಒಂದು ಕಣ್ಣೀರಿಲ್ಲ ಅಂತಂದ್ರೆ ಇನ್ನು ಹೆಂಗೆ ಏನು ಇನ್ನು ಎಷ್ಟು ಮಟ್ಟಿಗೆ ಮಾಡ್ಸಿರ್ಬೇಕು ಹೇಳಿ. ಅವ್ರ ಅಪ್ಪಾಜಿ ಎದುರಿಸಿರೋದು ಅವನ ಫೋನಲ್ಲಿ ಎದುರಿಸಿದೆಲ್ಲ ಅವ್ರ ಅಪ್ಪಾಜಿದಲ್ಲೇ ರೆಕಾರ್ಡ್ ಐತಂತೆ.
ಇದ್ಯಾ ಅದು ಅವ್ರ? ಓ ಹೌದಾ? ಹಾಂ ಹಾಂ.
ಅದು ಪೊಲೀಸ್ ಸ್ಟೇಷನಲ್ಲಿ ಐತೆ ಅದು.
ಹಾಂ, ಪೊಲಿಟಿಷಿಯನ್ ಇದೆಯಾ? ಹಾಂ ಹಾಂ.
ಹಾಂ, ಮತ್ತು ಅವ
ಯಾವತ್ತು ಹೆದರ್ಸಿರೋದು? ಯಾವತ್ತು ಹೆದರ್ಸಿರೋದು ಅವಳಿಗೆ?
ಇವನು ಎದುರಿಸಿ ಇವನಿಗೆ ಒಂದು 2-3 ತಿಂಗಳಲ್ಲಿ ಎದುರಿಸಿದ್ನಂತ ಫೋನ್ ಮಾಡಿಬಿಟ್ಟು.
ಫೋನ್ ಮಾಡಿ ಎದುರಿಸಿ ಅಪ್ಪ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್.
ಏನಂತ ಹೆದರ್ಸಿದ್ರು?
ಹಾಂ, ಕೇಳಿದ್ದೀನಿ ಅಪ್ಪಂದು. ಅದೇ ಕಾಲ್ ರೆಕಾರ್ಡ್ ಅಂತ ಇರುತ್ತಲ್ಲ, ಫೋನ್ ಮಾತಾಡ್ತಾ ಇರೋದು.
ಹಾಂ
ಅವನು ಏನ್ ಬೇಕು ಅದನ್ನೇ ಕೆಟ್ಟ ಕೆಟ್ಟದಾಗೆಲ್ಲ ಬೈದು ಅಪ್ಪಂಗೆ ಇದು ಮಾಡು ಹಿಂಗೆ ಹಿಂಗೆಲ್ಲ ಎದ್ರಿಸವ್ನೆ.
ಹಾಂ ಹಾಂ.
ಅದು ರೆಕಾರ್ಡು ಫೋನಲ್ಲಿ ಐತೆ, ನಾನು ಬೇಕಾದ್ರೆ ತೆಕ್ಕೊಡ್ತೀನಿ ಫೋನ್ ಕೊಟ್ರೆ.
ಫೋನು
ಹೌದಾ ಮಗಳ?
ಅಮ್ಮಂಗೂ ನನಗೆ ನನ್ನ ತಂಗಿಗೆ ನಮ್ಮ ಅಮ್ಮಂಗೆ ನಾನು ಸಾಯ್ತೀನಿ, ನಿಮ್ಮನ್ನು ಸಾಯ್ತೀನಿ, ನೀವು ನಿಮ್ಮ ಮನೆಯವ್ರಿಗೆ ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ಬಿಟ್ಟ ನಮ್ಮ ಅಪ್ಪಂಗೆ
ಹೌದು ಹೌದು
ಪೂರ್ತಿ ನಂಬಿಸ್ಬಿಟ್ಟು.
ಹೌದು ಹೌದು ಮಗಳ, ತುಂಬಾ ಕೆಟ್ಟವರು ಇವರೆಲ್ಲ. ಅಳ್ಬೇಡ ಅಳ್ಬೇಡ, ಆರಾಮಾಗಿ.
ಅವನ್ನ ಮಾತ್ರ ಸುಮ್ಮನೆ ಬಿಡ್ಬೇಡಿ, ಎಲ್ಲಿದ್ರು ಬಿಡ್ಬೇಡಿ ಅವನ್ನ.
ಇಲ್ಲ ಇಲ್ಲ, ಅರುಣನ ಅರೆಸ್ಟ್ ಮಾಡಿದ್ದಾರೆ, ಅವ್ರು ಜೈಲಿಗೆ ಹಾಕಿದ್ದಾರೆ ಈಗ.
ಹಾಂ,
ಅವನ ಅರುಣನನ್ನ ಹಿಡಿದು ಜೈಲಿಗೆ ಹಾಕಿದ್ದಾರೆ ಮಗಳ. ಈಗ ಈಗ ಅವನು ಸಿಕ್ಕಾಕೊಂಡಿದ್ದಾನೆ, ಅರುಣ ಇದ್ದಾನೆ, ಅವನು ಸಿಕ್ಕಾಕೊಂಡಿದ್ದಾನೆ.
ಜೈಲಿಗೆ ಹಾಕೋರ? ಜೈಲಿಗೆ ಹಾಕೋರಂತ ಮಾಮ ಅನ್ನ.
ಒಂದೂವರೆ.
ಅಲ್ಲ ಅಲ್ಲ, ಅರುಣನನ್ನ ಹಿಡಿದು ಈಗ ಪೊಲೀಸರು ಇಟ್ಕೊಂಡಿದ್ದಾರೆ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ಮಾತಾಡೋದು.
ಎನ್ಕ್ವೈರಿ ಮಾಡೋದು ಏನೂ ಇಲ್ಲ, ನಮ್ಮ ಅಪ್ಪನ ಸಾಯಿಸ್ದಂಗೆ ಸಾಯ್ಸಾಕ್ಬಿಡ್ಬೇಕು ಅವನ್ನ.
ಹ್ಮ್ ಹ್ಮ್
ನಮ್ಮ ಮಾಡೋದೇನು ಉಳ್ದೇ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ತಮಿಳ್ನಾಡಿಗೆ ಹೋಗೋಕ್ಕೆ 2 ದಿನ ಬೇಕು.
ಹ್ಮ್ ಹೋಗೇ ಇಲ್ಲ ಅವನು, ಸುಮ್ಮನೆ ನಾಟ್ಕೊಂಡಿರೋದು ಹೋಗಿದ್ದೀನಿ ಅಂತ ಹೇಳಿ.
ಅವನು ಅದಕ್ಕೆ.
ಅಲ್ಲ, 2 ದಿನಕ್ಕೆ ಈಗ ಈಗ ಹೋಗಿರೋದು ಹೋಯ್ತೀನಿ ಅಂತ ಹೇಳಿರೋದು 2 ದಿನಕ್ಕೆ ಹೋಗೋದೇ 2 ದಿನ ಆಗುತ್ತಲ್ಲ, ಹಂಗಾರೆ 2 ದಿನಕ್ಕೆ ಬಂದ್ಬಿಟ್ನಾ ಹೋಗಿ?
ಹ್ಮ್ ಹ್ಮ್ ಹೌದು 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 ಹೌದು.
ಸಾಯ್ತೀನಿ ಅಂತ ಹೆದ್ರಿಸೋನು ಅವನು.
ಹ್ಞೂ, ಅದು ಹೇಳ್ಬೇಕು.
ಹೌದಾ? ನಿಮ್ಮ ಮನೇಲಿ ನಿಮ್ಮ ತಾಯಿ ಹತ್ರ ಫೋನ್ ಇತ್ತಿಲ್ವಾ?
ಇಲ್ಲ, ನಮ್ಮ ಅಮ್ಮನ ಹತ್ರ ಫೋನ್ ಇರ್ಲಿಲ್ಲ. ಇವಾಗ ಅದೇ ನಮ್ಮ ಅಪ್ಪ ಅದು ಹೋಗಿತ್ತಲ್ಲ ಊರ್ ಬಿಟ್ಟು, ಅವಾಗ್ಲಿಂದ ಏನು ಇಟ್ಕೊಂಡಿರ್ಲಿಲ್ಲ ಫೋನ್.
ಹಾ ಹಾ ಹಾ.
ಮುಂಚೆ ಒಂದಿತ್ತು, ಅದನ್ನು ಅಪ್ಪ ಚಾಚಿ ಹಾಕ್ಬಿಡ್ತು. ಅದರಿಂದ ಈಚೆಗೆ ಇನ್ನೇನು ಇರ್ಲಿಲ್ಲ ಫೋನು.
ಹೌದಾ? ನಿಮ್ಮ ತಾಯಿಗೆ ಏನಾರ ಫೋನ್ ಮಾಡಿ ಮಾತಾಡ್ಬೇಕು ಅಂದ್ರೆ?
ಅಂದ್ರೆ ರೇರು ಯಾವಾಗ್ಲೂ ಒಂದೊಂದ್ಸತಿ ಅದೇ ಕೆಳಗಡೆ ಅವ್ರು ನಂದಿನಿ ಅಂತ ಅವ್ರೆ,
ಹಾ ಹಾ ಹಾ.
ಅವ್ರ ಫೋನಿಗೆ ಮಾಡಿದಾಗ ತಂದ್ಕೊಡೋರು, ಮಾತಾಡ್ಬಿಟ್ಟು ಕಳ್ಸೋರು. ಹಿಂಗೆ ಹಿಂಗೆಲ್ಲ ನಮ್ಮ ಅಮ್ಮನ ನಂಬಿಸ್ಬಿಟ್ಟು ಮಾತಾಡಿ ಕಳ್ಸೋರು.
ಅಲ್ಲ, ದಿನ ಫೋನ್ ಮಾಡಾರ ಅಥವಾ ಯಾವ ತರ ಸತಿ ಫೋನ್ ಮಾಡಾರ?
ಯಾವ್ದಾದ್ರು ಒಂದೊಂದಿನ ಮಾಡೋನು.
ಹೌದಾ?
ಸಾಯಿಸಿದ್ರು ಅವ್ನು ಏಸಲ್ಲ ಅವನು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಅಮ್ಮನೂ ಸಾಯ್, ನಮ್ಮ ಅಮ್ಮಂಗೆ ಈಗ ಅರ್ಥ ಆಯ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಅಮ್ಮನೂ ಸಾಯಿಸಿದ್ರು ಏಸಕ್ಕಲ್ಲ ಅವನು.
ನೀವೆಲ್ಲ ಹೇಳ್ತಾ ಇದ್ರಾ ಈ ತರ ಎಲ್ಲ ಮಾತಾಡ್ಬೇಕಾರೆ, ಅವ್ನ್ ಸವಾಸ ಬಿಡಿ, ಅವನ ಜೊತೆ ಮಾತಾಡ್ಬೇಡಿ, ಅವ್ನ್ ಕೆಟ್ಟವನು ಅಂತ ಈ ತರ ಎಲ್ಲ ಮಾತಾಡ್ತಾ ಇದ್ರ, ಏನ್ ಹೇಳ್ತಾ ಇದ್ರಿ?
ಹೇಳ್ತಿದ್ರು ಏನ್ ಮಾಡೋಕ್ಕಾಗುತ್ತೆ, ನಂಗೆ ಎದುರಿಸೋನಲ್ಲ.
ಹ್ಮ್ ಹ್ಮ್ ಹ್ಮ್. ನಿನ್ ಜೊತೆ ಎಲ್ಲ ಚೆನ್ನಾಗ್ ಮಾತಾಡೋಣ?
ಹೇಳ್ತಿದ್ರು ಏನು ಮಾಡೋಕ್ಕಾಗಲ್ಲ, ನಂಗೆ ಎದುರಿಸಿದ್ರೆ ಏನ್ ಮಾಡೋಕ್ಕಾಗುತ್ತೆ ಹೇಳಿ?
ಹೌದು ಹೌದು ಹೌದು, ಕರೆಕ್ಟ್, ಹೌದು.
ಎಷ್ಟ್ ಹೇಳ್ತಾರೆ.
ಹ್ಮ್ ಹ್ಮ್.
ನಾವು ಅಪ್ಪಂಗೂ ಏನೋ ಮಾಡ್ತೀನಿ ಅಂತ ಹೆದರ್ಸೋನು ಅವನು. ನಾವು ಅದಕ್ಕೆ ಹೆದ್ರಕೊಂಡು ಹಿಂಗ ಹಿಂಗ್ ಮಾಡ್ಕೊಂಡ್ವಿ.
ಹೌದು. ಹ್ಮ್ ಹ್ಮ್. ನಿಮ್ಮಮ್ಮ ಮೋಸ್ಟ್ಲಿ ಹೆದರ್ಬಿಟ್ಟೆ ಅವ್ನು ಹೇಳಿದಕ್ಕೆಲ್ಲ ಹ್ಞೂ ಅಂತ ಇದ್ರು ಏನಲ್ವಾ?
ಅಮ್ಮ ಅವ್ನು ಹೇಳಿದ್ಕೆಲ್ಲ ಹಿಂಗೆ ಹೆದ್ರಕಂಡೆ ಹ್ಞೂ ಹ್ಞೂ ಅನ್ಕೊಂಡ್ ಬಂತು.
ಹ್ಮ್. ಹಲೋ ಸರ್, ನಿಮ್ಮ ಹೆಸರೇನು? ನಿಮ್ಮ ಹೆಸರು?
ಅದು ಸರ್, ನವೀನ್ ಅಂತ ನನ್ನ ಹೆಸರು.
ಹಾ, ನವೀನ್ ಅವರೇ, ಈಗ ನಿಮ್ಗೆ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗ 14 ವರ್ಷ ಆಗಿತ್ತು ಮದುವೆ ಆಗಿ.
ಅದೇ ಹಾಂ, 14 ವರ್ಷ ಆಯ್ತು ಸರ್, ಚೆನ್ನಾಗಿ.
ಇದ್ರ ಹಾ, ಹೇಳಿ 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 ಹೇಳಿ.
16 ವರ್ಷ ಆಯ್ತು ಮದುವೆ ಆಗಿ ಸರ್.
ಹಾ ಹಾ
ಮುಂಚೆ ಎಲ್ಲ ಚೆನ್ನಾಗೇ ಇದ್ರು.
ಹಾ
ಈ ಮಧ್ಯದಲ್ಲಿ ಈಗ ಒಂದು 5 ವರ್ಷದಿಂದ ಈಚೆಗೆ ಸ್ವಲ್ಪ ಹಂಗೆ ಸ್ವಲ್ಪ ಯಾವ್ದೋ ನ್ಯಾಯ ಪಂಚಾಯತಿ ಎಲ್ಲ ಮಾಡಿದ್ದು. ಈಗ ಒಂದು ವರ್ಷದಿಂದ ನ್ಯಾಯ ಪಂಚಾಯತಿ ಎಲ್ಲ ಬಾರಿ ಬಾರಿ ನಡೆದು.
ಹಾ
ಬಾರಿ ಬಾರಿ ನ್ಯಾಡ್ದ ಪಂಚಾಯತಿ ಇವೆಲ್ಲ ನ್ಯಾಡ್ದು, ನಾವು ನಡೆದು ಇವೆಲ್ಲ ಹೇಳ್ದು, ಬುದ್ಧಿ ಎಲ್ಲ ಹೇಳ್ದು. ಹಂಗಾಗಿ ಸ್ವಲ್ಪ ಅವ್ರ ಅಮ್ಮ ಸ್ವಲ್ಪ ನೆಟ್ಟನೆ ಬೇರೆ ಇತ್ತು. ಬತ್ತಾ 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 ಈ ಮಟ್ಟಕ್ಕೆ ಬರ್ತಾರೆ ಅಂತ ನಾವು ಅನ್ಕೊಂಡಿತ್ತಲ್ಲ ಸರ್. ತುಂಬಾ ಒಳ್ಳೆಯವರು ಪಾಪ ಅವ್ರೇನು ಯಾರ ಮೇಲೂ ಒಂದ್ ಸಣ್ಣ ಮಗಿನ ಮೇಲೂ ಯಾರುವೆ ಒಂದು ಗಲಾಟೆ ಆಗ್ಲಿ ಮತ್ತೊಂದಾಗ್ಲಿ ಅವ್ರಾಯ್ತು ಅವ್ರ ಕೆಲ್ಸ ಆಯ್ತು ಅಂತ ವ್ಯಕ್ತಿ ಅವರು. ಅವ್ರು ಯಾರಿಗೂ ತೊಂದರೆ ಕೊಟ್ಟರಲ್ಲ ಮತ್ತೊಂದಲ್ಲ ಏನೂ ಇಲ್ಲ. ಅವ್ರ ಏನ್ ಕೆಲ್ಸ ಐತೆ ಅಷ್ಟೇ, ಅದ್ಬಿಟ್ರು ಬೇರೆ ಏನು ಪಾಪ ಏನಿಲ್ಲ. ನೀವು ಗ್ರಾಮಸ್ಥರನ್ನ ಕೇಳಿ ಬೇಕಾರೆ, ನೀವು ಪ್ರತಿಯೊಂದು ಗ್ರಾಮಸ್ಥರು ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಮಾತಾಡೋದು, ಹಂಗೆ ಹಿಂಗೆ ಅಂತಲ್ಲ. ಹಂಗಾಗಿ ಇವ್ರ ಅಮ್ಮ ಸ್ವಲ್ಪ ಸರಿ, ಅವ್ರ ಹೆಂಡತಿ ಸ್ವಲ್ಪ ಸರಿ ಇಲ್ದೇ ಇರೋ ಕಾರಣಕ್ಕೋಸ್ಕರ ಹಿಂಗಾಗಿದ್ದು. ಅವಳೇ
ಈ ಮಟ್ಟಕ್ಕೆ ಹೋಗುವಂತ ಅಗತ್ಯತೆ
ನಾವು ಕನ್ಸ್ ಮನ್ಸಲ್ಲ ಅನ್ಕೊಂಡಿತ್ತಲ್ಲ ಸರ್.
ನಮ್ಮ ಅಮ್ಮ ಎಲ್ಲ ಅವನು ಮಾಡಿರೋದು. ನಮ್ಮ ಅಮ್ಮ ತಮಿಳ್ನಾಡಿಗೆ ಬರ್ತೀನಿ, ನಮ್ಮ ಅಮ್ಮ ತಮಿಳ್ನಾಡಿಗೆ ಬರ್ತೀನಿ ಅಂತ ಏನೇನೋ.
ಅಲ್ಲ, ಇವನಿಗೆ ಸಪೋರ್ಟ್ ಮಾಡಿದಾರಲ್ಲ ಅವ್ರು ಯಾರು ಅಂತ ಗೊತ್ತಾಯ್ತಾ ಏನಾದ್ರು ನಿಮ್ಗೆ ಹುಡುಗರು?
ಇಲ್ಲ, ಅದು ಪೊಲೀಸ್ ತನಿಖೆ ನಡೀತಾ ಇದೆ ಸರ್. ಪೊಲೀಸ್ ತನಿಖೆ ನಡೀತಾ ಇದೆ. ನೋಡಿ, ಇವತ್ ನಾಳೆ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ.
ಇದಕ್ಕಿಂತ ಮುಂಚೆ ಒಂದು ಈ ಘಟನೆ
ಹೌದೌದು, ಈ ಘಟನೆ ಆಗ್ ಮುಂಚೆ ಈ ನೆಕ್ಸ್ಟ್ ಈ ಕರೆಕ್ಟ್ ಆಗಿ ಒಂದು 6 ತಿಂಗಳು 7 ತಿಂಗಳ ಹಿಂದೆ ನ್ಯಾಯ ಪಂಚಾಯತಿ ಆಗಿತ್ತು. ನ್ಯಾಯ ಪಂಚಾಯತಿ ಆಗಿ ಕಂಪ್ಲೇಂಟ್ ಕೊಟ್ಟು ಅವನ ಮೇಲೂ ಕಂಪ್ಲೇಂಟ್ ಕೊಟ್ಟು ಅವನಲ್ಲಿ ಸ್ಟೇಷನ್ ಕರ್ಸಿ ಬುದ್ಧಿಯಲ್ಲಿ ಕಳ್ಸಿದ್ರು ಅವನಿಗೂ. ಬುದ್ಧಿಯಲ್ಲಿ ಕಳ್ಸಿದ್ಮೇಲೆ ಜಾಸ್ತಿ ಮಾಡಿದವನು.
ಏನಕ್ಕೆ ಅಂತ ಆಗಿತ್ತು ಈ ಪಂಚಾಯತಿ? ಏನಕ್ಕೆ ಅಂತ ಆಗಿತ್ತು
ಪಂಚಾಯತಿ? ಇವಳು ಅದೇ ಗಂಡ ಹೆಂಡತಿ ಅವನು ಬೇರೆ ಇದ್ ಮಾಡ್ಕೊತ ಇದ್ನಲ್ಲ, ಹಂಗಾಗಿ ಸಣ್ಣ ಪುಟ್ಟ ವಿಚಾರಕ್ಕೆ ಹಂಗೆ ಹಿಂಗೆ ಅಂತ ಜಾಸ್ತಿ ಅವನ ಜೊತೆ ಫೋನಲ್ಲಿ ಮಾತಾಡೋದು, ಅವನು ಇನ್ನೊಬ್ಬನ ಜೊತೆ ಫೋನಲ್ಲೆಲ್ಲ ಮಾತಾಡೋದು ಜಾಸ್ತಿ. ಆಮೇಲಿಂದ ಅವ್ನು ಏನಾನು ಒಡವೆ ಪಡವೆ ಏನಾನ ಕೊಡ್ಸೋದು, ಬಟ್ಟೆ ಬರಿ ಎಲ್ಲ ಕರ್ಕೊಂಡು ಹೋಗೋದು. ಇವ್ರು ಎಲ್ಲ ಕೆಲ್ಸಕ್ಕೆ ಹೋದಾಗ ಇವ್ರು ಮಾಮೂಲಿ ಇವ್ರದ್ದು ಗಾಡಿ ಅಲ್ಲ ಸರ್, ಹಾಲಿನ ಕ್ಯಾನ್ ಹೊಡಿಯೋದು, ಗಾಡಿ ಹಾಲಿನ ಕ್ಯಾನ್ ಹೊಡಿಬೇಕಾರೆ ಅವರು ಇವ್ರು ಇವನು ಆಚೆ ಹೋದಾಗ ಅವ್ರೆಲ್ಲೆಲ್ಲ ಹೋಗೋದು, ಅವ್ನ ಕಾರಲ್ಲಿ ಇಲ್ಲೆಲ್ಲ ಹೋಗೋದು, ಸುತ್ತಾಡೋದು, ಆ ತರದೆಲ್ಲ ಮಾಡಿದ್ರೆ ನಾವು ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರು ಅದು ನಾವು ಕಾನೂನು ಚೌಕಟ್ಟಲ್ಲಿ ಏನ್ ಮಾಡ್ಬೇಕು ಅದನ್ನೆಲ್ಲ ನಾವು ಕಾನೂನು ಚೌಕಟ್ಟು ಪೊಲೀಸ್ನವ್ರ ಮುಂದೆ ಎತ್ತಿಟ್ಟು ನಾವು ಹಿಂಗ್ ಹಿಂಗೆ ಸರ್ ಅಂತ. ಇವ್ರು ಹಂಗು ಬುದ್ಧಿ ಕಲಿನೆಲ್ಲ ಈ ತರ ಈ ಮಟ್ಟಕ್ಕೆ ಬರ್ತಾರೆ ನಾವು ಗೊತ್ತಿಲ್ಲ ಸರ್ ನಮ್ಗೆ. ಈ ತರ ಮಟ್ಟಕ್ಕೆ ಬಂದು ಖಾರಪುಡಿ ಎಲ್ಲ ಹಾಕಿ ಸುಮಾರು ಮೂರ್ ಮುಚ್ಚು ಒಂದ್ ರಾಡಿಂದ ಹಲ್ಲೆ ಮಾಡ್ಯಾರೆ. ಅದು ಅಲ್ಲಿ ಎಷ್ಟು ಜನ ಒಯ್ದ್ರು ಅಂತ ಗೊತ್ತಿಲ್ಲ ಸರ್, ಅದು ಮಾಹಿತಿ ಇಲ್ಲ. ಪೊಲೀಸ್ ತನಿಖೆ ನಡೀತಾ ಇದೆ. ಹಂಗಾಗಿ ಎಲ್ಲ ನ್ಯೂಸ್ ಚಾನಲ್ ಎಲ್ಲ ಟೆಲಿಕಾಸ್ಟ್ ಆಗಿದೆ ಆಲ್ಮೋಸ್ಟ್.
ಹೌದು ಹೌದು. ಇವ್ರಿಗೆ ಎಷ್ಟೊತ್ತಿಗೆ ಬಂಧನ ಮಾಡಿದ್ರು ಇವ್ನಿಗೆ ಅರುಣಂಗೆ?
ಬಂಧನ ಅರುಣಗೆ ಈಗ ಇನ್ನ ಅರೆಸ್ಟ್ ಮೋಸ್ಟ್ಲಿ ಸಂಜೆ ಆಗಿರ್ಬೇಕು ಸರ್ ಅವರು. ಇನ್ನ ಟ್ರ್ಯಾಕ್ ಮಾಡ್ತಾ ಇದ್ರು ಅವ್ರನ್ನ ಒಟ್ಟಿಗೆ. ನಾವು ಸ್ಟೇಷನ್ ಹತ್ರಕ್ಕೆ ಇನ್ನೂ ಹೋಗಿಲ್ಲ.
ಹೌದಾ? ಸುರೇಶ್ ಅವರೇ ನಮಸ್ತೆ.
ನಮಸ್ತೆ, ಹೇಳಿ
ಸರ್. ನಂಜನಗೌಡರು ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎದುರುಗಡೆ ಮನೆ ಅರುಣ್ ಅವ್ರನ್ನ ಬಂಧಿಸಿದ್ದಾರೆ ಅಂತ ಈಗ ಮಾಹಿತಿ ಬಂದಿದೆ ಸರ್. ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತಾರಾ? ಇದು ಹೇಗೆ ನಡೀತು, ಏನ್ ನಡೀತು, ಹಿಂಗೆ ಅಂತ?
ಹೌದು, ಹೇಳ್ತೀವಿ.
ಹಾ, ಹೇಳಿ ಸರ್.
ಏನು ಇಲ್ಲ ಸ್ವಾಮಿ.
ಹಾ.
ಅದೇ ನಾವು ಒಂದ್ಸರಿ ಮೊದ್ಲು ಒಂದ್ಸರಿ ಇದಾಗಿತ್ತು.
ಹಾ ಹಾ
ಮೊದ್ಲು ಒಂದ್ಸರಿ ಗಲಾಟೆ ಆಗಿತ್ತು.
ಹಾ ಹಾ ಹಾ
ಮೊದ್ಲು ಒಂದ್ಸರಿ ಇದಾಗಿತ್ತು, ಗಲಾಟೆ ಆಗಿತ್ತು.
ಹಾ ಹಾ
ನಾವು ಸುಮಾರು ಹುಡುಕ್ತಾ ಎಲ್ಲೆಲ್ಲೋ ಅವ್ನು ಸಿಕ್ನಲ್ಲ.
ಹಾ ಹಾ
ಸಿಕ್ಕಿದ್ರ ಹೊತ್ತಿಗೆ ನಾವು ಕಂಪ್ಲೀಟ್ ಕೊಟ್ಟು,
ಹಾ ಹಾ
ಆಮೇಲೆ ಕಂಪ್ಲೀಟ್ ಕೊಟ್ಟ ಮೇಲೆ ಒಂದು ವಾರದ ಹಿಂದಕ್ಕೆ ಬಂದ ಅವನೇ ಆಗಿ.
ಹಾ ಹಾ
ಬಂದ ಆಮೇಲೆ ನಾವು ಪಾಪ ಏನೋ ಒಂದು ಹುಡ್ಕ್ಯಂತ ಅಂತ ನಾವು ನ್ಯಾಯ ಪಂಚಾಯತಿ ಮಾಡಿ ಆಮೇಲೆ ಇದ್ ಮಾಡ್ದು.
ಹಾ ಹಾ
ಇದ್ ಮಾಡಿದ್ರು ಅವನೇ ಏನಿಲ್ಲ, ನನಗೆ ಮಕ್ಳು ಬೇಕು, ನಾನು ಮಕ್ಳು ನೋಡ್ತೀನಿ ಅಂತ ಇದ್ ಮಾಡ್ದ.
ಹಾ
ಬಿಡಪ್ಪ, ನಿಮ್ದಾಯ್ತು, ನಿಮ್ದಾಯ್ತು, ನಮ್ದಾಯ್ತು ಅಂತ ನಾವು ನಮ್ಮ ಆಯ್ತು ನಾವಿದ್ದು.
ಹಾ ಹಾ ಹಾ
ನಾವು ಇದ್ದು. ಆಮೇಲೆ ಅವನು ನಮ್ಮ ಮನೆ ತಲೆ ಗಾಡಿ ನಿಲ್ಸ, ಹಾಲಿನ ಗಾಡಿಗೆ ಹೋಗೋನು, ಹಾಲಿನ ಗಾಡಿ ನಮ್ಮ ಮನೆ ತಂದು ನಿಲ್ಸಿ ಹೋಗೋನು. ಅಲ್ಲಿ ಜಾಗ ಇತ್ತಲ್ಲ ಅವರ ಮನೆ ತಕೋಕೆ, ನಮ್ಮ ಮನೆ ತಕ ನಿಲ್ಸಿ ಹೋಗೋನು.
ಹಾ
ನಮ್ ಕೊಟ್ಟು ಏನ್ ಮಾತಾಡ್ತಿತ್ತಲ್ಲ ಏನಿಲ್ಲ, ಅವ್ರ ಅಕ್ಕನ್ ಕೊಟ್ಟು ಮಾತಾಡ್ತಿತ್ತಲ್ಲ. ನಮ್ಮ ಸೊ ನಾವು ಬಾಮ ಇದ್ನೇ ಅಲ್ಲ, ನನ್ ಕೊಟ್ಟು ಮಾತಾಡ್ತಿತ್ತಲ್ಲ, ಅವ್ರ ಅಕ್ಕನ್ ಕೊಟ್ಟೆ ದಪ್ಪ ದಪ್ಪ ಮಾತಾಡೋಣ ಅಷ್ಟೇ.
ಹಾ ಹೌದು ಹೌದು.
ದುಡ್ಡು ಇಲ್ದಾಗ ದುಡ್ಡು ಇಸ್ಕೊಳ್ಳೋದು, ಯಾಕ ಪೆಟ್ರೋಲ್ ಡೀಸೆಲ್ ದುಡ್ಡಿಲ್ಲ ಕೊಡಕ ಅಂತವ, ಹಿಂಗೆಲ್ಲ ಮಾಡೋನು.
ಹಾ ಹಾ
ಆಮೇಲೆ ಮೊನ್ನೆ ಒಂದ್ ದಿವಸ ನನ್ ಕೇಬಲ್ ಕಟ್ ಮಾಡಿ, ಅಲ್ಲ ಎರಡು ಸಾರಿ ಕೇಬಲ್ ಕಟ್ ಮಾಡ್ಯಾರ ನಂದ.
ಹಾ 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 ಹಾ
ಈ ಜಗಳ ಆದ್ಮೇಲೆ ಈ ಒಂದು ವರ್ಷದಿಂದ ಈಚೆಗೆ ಎರಡು ಸಾರಿ ಕಟ್ ಮಾಡ್ಯಾಕ ನಂದ.
ಹಾ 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 ಹಾ
ಎರಡು ಸಾರಿ ಕಟಿಂಗ್ ಮಾಡಿದ್ರೆ ಎರಡು ಬಾವಿಯ.
ಹಾ ಹಾ ಹಾ
ನಾನು ಏನಾಯ್ತವೆ ಏನಾಯ್ತವೆ ಅಂತ ಮಾಡಿದ್ರೆ ಈ ಯಾರು ಇವನೇ ಮಾಡ್ಸಿರೋನು ಅಂತ. ಅರುಣ ಅರುಣವರೇ ಮಾಡ್ಸ್ಯಾರೆ ಅಂತ ನಾನು ಹೇಳ್ತಾ ಇದೀನಿ.
ಅರುಣನೇ. ಅಂದ್ರೆ ಇದರಿಂದ
ಇವನೇ ಮಾಡ್ಸ್ಯಾನೆ, ಇವನೇ ಮಾಡ್ಸ್ಯಾನೆ ನಮಗೆ ಗೊತ್ತು, ನಮಗೆ ಗೊತ್ತು ಇವನೇ ಮಾಡ್ಸ್ಯಾನೆ ಅಂತ ನಮಗೆ ಗೊತ್ತು.
ಹಾ ಹಾ ಹಾ
ಆಮೇಲೆ ಮೊನ್ನೆ ಒಂದ್ ದಿವಸ ಕೇಬಲ್ ಕಟ್ ಮಾಡಿ ಕೆಳಗಡೆ ಬಿಟ್ಟಿದ್ದ. ಆಮೇಲೆ ಮೊನ್ನೆ ನಾನು ಬೈಕ ಬಂದೆ, ಎಲ್ಲಾ ತಲೂ ಬೈಕ ಬಂದೆ.
ಹಾ
ಬಾವಿ ತಗ ಇಲ್ಲಿ ಅವ್ರ ಅಮ್ಮನೂ ಕೂತಿತ್ತು ಇಲ್ಲೇ ನಮ್ಮನ ತಲೆ. ನಾನು ಬೋದ್ಬಿಟ್ಟು ಇದ್ ಮಾಡಿದೆ. ಒಂದ್ ಮೂರ್ ಜನ ಪಂಚಾಯತಿ ಸೇರಿದ್ರಲ್ಲ ಆಗ ಮೊದ್ಲದ್ರಲ್ಲಿ.
ಹಾ ಹಾ ಹಾ
ಮೊದ್ಲು ತೀರ್ಮಾನ ಅಂದ್ರೆ ಪಂಚಾಯತಿ ಸೇರಿದ್ರು, ಇವನ್ನ ಕರ್ಕೊಂಡಿದ್ರು ಸ್ಟೇಷನ್ಗೆ, ಅಲ್ಲಿ ತೀರ್ಮಾನ ಆಗಿತ್ತು. ಆಮೇಲೆ ಅವನು ಹೇಳ್ತಾನೆ, ಒಂದ್ ನಾಲ್ಕು ಜನ ಸೇರಿದ್ರಲ್ಲ, ಓ ನೋಡಿ ಮತ್ತೆ ಅವ್ನ್ ಬೈತಾವನೆ ಅನ್ನ, ಯಾಕೆ ಬೈತಾವನೆ ಅಂತ ಕೇಳಿದ್ನಂತೆ. ಮೂರ್ತಿ ಅನ್ನೋರಿಗೆ ಒಬ್ರಿಗೆ, ಪ್ರಕಾಶ ಅನ್ನೋರ್ ಒಬ್ರಿಗೆ ಫೋನ್ ಮಾಡ್ಬಿಟ್ಟು ಅವ್ರನ್ನ ಕೇಳ್ತಾವನಂತೆ, ಯಾಕೆ ಬೈತಾವನ ಅವನು ಹಂಗೆ ಹಿಂಗೆ ಅಂತವ.
ಹ್ಮ್ ಹ್ಮ್
ನಾನು ಹೇಳ್ದೆ, ನಾನು ನನ್ನ ಮಟ್ಟದಲ್ಲಿ ನಾನು ಬೈಕತ್ತೇನೆ, ಏನೇನಂದ್ರೆ ಅವ್ನ ಹೆಸರು ಹಿಡ್ದು ಬೋದಿನ, ಅವನ ಹೆಸರು ಹಿಡ್ದು ಏನು ಬೋದಲ್ವಲ್ಲ ನಾನು, ಇಲ್ಲ ಅವ್ರ ಅಮ್ಮನೇ ಐತೆ ಬೇಕಾದ್ರೆ ಕೇಳಿ ಬಂದು ನಮ್ ಬೋದಿದ್ರೆ ಇಲ್ಲ ತೀರಾ ಈಗ ಅವನ ಹೆಸರು ಹಿಡ್ದ ಬೈತೀನಿ, ಬೈಬೇಕಾಯ್ತು ಅವತ್ತ ನಾನು ಬೋದಿಲ್ಲ.
ಹ್ಮ್ ಹ್ಮ್ ಹಾ ಹಾ
ಈಗ ನೋಡಿ ಅವ ಅಂದ್ 3 ಕೊಲೆಗೋಯ್ತಿ. ಹಾ ಅಂದ್ 3 ದಿನಕ್ಕೆ ಕೊಲೆಗೋಯ್ತು.
ಹಾ ಹಾ ಹಾ
ಅವನು ಇಲ್ಲೇ ಇದ್ದ ನಾನು ಬೈಯುವಾಗ, ಅವ್ನು ಇರ್ತೀವಿ ಹಿಂದ್ಗಡೆ ಬತ್ತದ್ಲು ಜೋಳ ಕಡಿತಾ ಒಂದು, ಅವ್ನು ಇರ್ತೀವಿ ಹಿಂದ್ಗಡೆ ಬತ್ತದ್ಲು, ಇವನು ಹಂಗ ಅಂತ ಪಾಪ ನೋಡ ಎಲ್ಲ ಬರ್ತಾರೆ, ನನ್ನ ಮಕ್ಳು ಅರ್ಧ ಹೊತ್ತಿನಲ್ಲಿ ಬಂದು ಮಾಡ್ತಾರೆ ಹಿಂಗೆಲ್ಲವ, ಅವಳು ಯಾವಳ ಕಣೆ ಸೋಳ ಮುಂಡೆ ಹಿಂಗೆ ಹಿಂಗೆ ಇದ್ ಮಾಡವಳೆ, ಫೋನ್ ಮಾಡಿ ಹೇಳವಳೆ ಅಂತ ಅವನು ಅಂದ.
ಹಾ ಹಾ
ನೋಡಿ, ಅಂದದ್ದ ಅಲ್ಲೇ ಮೆಸೇಜ್ ಕೊಟ್ಟು ಈ ತರ ಮಾಡ್ಯಾರ ನೋಡಿ. ಈ ತರ ಮಾಡಿ ಅವನು ಹಾಲಿಂಗಡಿಗೆ ಹೋಗೋನು, 6 ಗಂಟೆಗೆ ಹೋಗೋನು, ಅಲ್ಲಿಗೆ ಹೋಗೋ 9 ಗಂಟೆ ಆಗುತ್ತೆ ಇದಕ್ಕೆ ಅಲ್ಲಿ ಆ ಡೈರಿ ತಕ. ಆಮೇಲೆ ಅಲ್ಲಿ ಬಾರ ಮೇಲೆ ಅಟ್ಯಾಕ್ ಮಾಡ್ಬಿಟ್ಟು ಹಿಂಗಿಂಗೆ 2-3 ದಬ್ಬೆಗೆ 25 25 ಮಳೆ ಹೊಡೆದಾರೆ, ಸ್ಟೀಲ್ ಮಳೆ ಅದುವೇ 25 ಸ್ಟೀಲ್ ಮಳೆ ಹೊಡೆದು ನಿಟ್ಟು ಬಾರ ಮೇಲೆ ಯಾರು ಇಲ್ಲ ಅಲ್ಲಿ. ಅದ ಹಾಕ್ಬಿಟ್ಟು ಅದ್ರ ಮೇಲೆ ಹುಲ್ಲು ಹಾಕ್ಯಾರೆ. ಅದ್ರ ಮೇಲೆ ಹುಲ್ಲು ಹಾಕ್ಬಿಟ್ಟು ಇವರು ಇವನು ಪಾಸ್ ಆಗಿ ಹೋಗ್ತಿದ್ನೇನೋ, ಹೋಗ್ತಿದ್ದಂಗೆ ಪಂಚರ್ ಆಗ್ಬಿಟ್ಟದ ಗಾಡಿ. ಪಂಚರ್ ಆದಕ್ಕೆ ಇವರು ಹಂಗೂ ಇಳ್ದಾರೆ ನಮ್ಮೂರ ಯಾರ್ಯಾರಿಗೆ ಮಾಡ್ಯಾನ ಡೈರಿಯರಿಗೆ ಯಾರ್ಯಾರಿಗೆ ಮಾಡ್ಯಾನ ನಮ್ಮೂರವ್ರಿಗೆ ಮಾಡಿ ಅವನೇ. ಆಮೇಲೆ ಅವನು ಇನ್ನು ಮಾಡಿ ಇನ್ನೊಂದ್ಸರಿ ಮಾಡೋಣ ಅನ್ನೋದಕ್ಕೆ ಎಲ್ಲ ಸ್ಪಾಟ್ ಔಟೇ ಮಾಡಾಕ್ಯಾರ. ನಾನು ಹೋಗೋತ್ತಿಗೆ ಎಲ್ಲ ಸ್ಪಾಟ್ ಕತ್ತರಿಸಿ ಹಾಕಿದ್ರು.
ನಿಮ್ಗೂ ಫೋನ್
ಆಮೇಲೆ ನಮ್ಮೂರ ನಾವು ಹೋಗೋತ್ತಿಗೆ ಎಲ್ಲ ಸುಮಾರು ಒಂದು 250-300 ಜನ ಅಲ್ಲಿ ಸಿಕ್ಕಾಪಟ್ಟೆ ಇದಾಗಿದ್ರು.
ಇದ್ರಲ್ಲಿ
ಅಲ್ಲೇ ಇದ್ರು ಸಿಕ್ಕಾಪಟ್ಟೆ ಜನ. ಒಂದ್ ತಂಟಿಗೆ ಹೋದಾನಲ್ಲ, ಒಬ್ರು ಇದಕ್ಕೆ ಹೋದಂಗಲ್ಲ ಹೋದಾನಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗ್ ಮಾಡ್ಯಾರಲ್ಲ ಹೇಳಿ ಮತ್ತೆ.
ಅಲ್ಲ, ಈಗ 14 ವರ್ಷ ಆಗಿತ್ತು ಮದ್ವೆ ಆಗಿ. ಇದ್ರ ಮಧ್ಯದಲ್ಲಿ ಸುಮಾರು ಪಂಚಾಯತಿ ಕೂಡ ಮಾಡಿದ್ರು.
ಮಾಡಿದ್ದು ಪಂಚಾಯತಿ ಮಾಡಿದ್ದು.
ಅಲ್ಲ, ಅವನಿಗೆ ಈಗ ಅರುಣ ಇದಾನಲ್ಲ, ಅವನಿಗೂ ಮದುವೆ ಆಗಿತ್ತಾ?
ಓ, ಅವನಿಗೂ ಮದುವೆ ಆಗಿತ್ತು. ಮದುವೆ ಆಗಿ ಎಂಟ್ರು ಬಿಟ್ಟು ಬೆಂಗಳೂರಲ್ಲಿದ್ದ. ಇಲ್ಲೊಂದ್ ಸ್ವಲ್ಪ ದಿನದಿಂದ ಇಲ್ಲಿ ಇದ್ ಮಾಡಕ್ಕಾಗ್ದಲ್ಲ ಬೆಂಗಳೂರಿಗೆ ಬಿದ್ದ ಒಂದ್ ಕಾರ್ ತಗೊಂಡು. ಹಿಂಗೆ ಇನ್ನೇನು ಹಿಂಗೆ ಲೋಕಲ್ ಸಿಗ್ತಾ ಇಲ್ಲ ಅವ್ನಿಗೆ, ಇನ್ನೇ ಮಾಡಕ್ಕೆ ಲೋಕಲ್ ಸಿಕ್ಕಿದ್ಮೇಲೆ. ಹಾ, ಮತ್ತೆ ಇನ್ನೇ ಮಾಡಕ ಮಕ್ಳು ಅವರು ಬಿಟ್ಬಿಟ್ಟು ಹೋದ ಹೆಂಡ್ತಿ ಮಕ್ಕಳೆಲ್ಲರನ್ನು.
ಅಲ್ಲ, ಇವನ್ಗೆ ಕೊಲೆ ಮಾಡೋ ಅನಿವಾರ್ಯತೆ ಯಾಕಿತ್ತು? ಮತ್ತೆ ಇವನ್ಗೆ ಯಾರ್ಯಾರು ಅವನಿಗೆ ಸಪೋರ್ಟ್ ಮಾಡಿರೋದು ಯಾರ್ಯಾರು ಅವನಿಗೆ?
ಸಪೋರ್ಟ್ ಮಾಡಿದ್ರೆ ಯಾರು ಅನ್ನೋದು ಗೊತ್ತಿಲ್ಲ ಸ್ವಾಮಿ ನಮ್ಗೆ. ನಾನು ಹೇಳ್ತಾ ಇರೋದು ಈ ಇವನಿಂದಲೇ ಕೊಲೆಗಿರೋದು ಅವನು. ನಾನು ಹೇಳ್ತಾ ಇರೋದು ಅಷ್ಟು. ಯಾರು ಸಪೋರ್ಟ್ ಯಾರು ಗೊತ್ತಿಲ್ಲ ನನಗೆ. ಸಿಗಾಕಂದ್ಮೇಲೆ ಅವ್ರು ಗೊತ್ತಾಗುತ್ತೆ ಯಾರು ಅಂತ. ಸಿಗಾಕಬೇಕು ಯಾರು ಅಂತ, ಯಾರು ಮಾಡ್ಯಾವ್ರೆ ಅಂತ ಗೊತ್ತಾಗುತ್ತೆ ಎಲ್ಲ. ಇನ್ನು ನನ್ನ ಬಾಯಿದು ಅವ್ರದ್ದೇ ಹೇಳ್ತಾ ಇಲ್ಲ, ನಾನೇ ಹೇಳ್ತಾ ಇದ್ದೀನಿ. ಅವ್ರ ನನ್ನ ಬಾಯಿಗಳನ್ನ 2 ಸರಿ ಇದು ಮಾಡ್ಯಾರ, 2 ಸರಿಲೂ ಅವರೇ. ನನ್ನ ಬಾಯಿನೂ ಇದು ಮಾಡಿರೋದು ಅವರೇ. ಸಿಗಾಕಂದ್ಮೇಲೆ ಯಾರು ಏನು, ಸಿಗಾಕಂದ್ಮೇಲೆ ಯಾರು ಏನು ಅಂತ ಗೊತ್ತಾಗುತ್ತೆ.
ಅದೇ ಇವರು ಸತ್ತೋಗಿದ್ದ ವಿಚಾರ ತಿಳಿದ ತಕ್ಷಣನೇ ಅವ್ರ ಹೆಂಡತಿ ಏನೋ ಮೂರ್ಛೆ ಬಿದ್ದೋಗ್ಬಿಟ್ಟಿದ್ರು, ಸುಸ್ತಾದಂಗೆಲ್ಲ ನಾಟಕ ಎಲ್ಲ ಮಾಡಿದ್ರು.
ಓ ಅಯ್ಯೋ, ಅವ್ನು ನೋಡ್ಬೇಕು ನೀವು. ಅವಳಿಗೆ ಒಂಚೂರು ಏನು ಮಾತಾಡಂಗಿಲ್ಲ ಇವನು, ಒಂಚೂರು ಕೆಲ್ಸಕ್ಕೆ ಇದ್ ಕೊಡ್ತಿತ್ತಲ್ಲ ಇವನು ಅವಳಿಗೆ. ಹೆಂಗ್ ಸುತ್ತಲ್ಲಿ ಬೆಳ್ಸ್ಕೊಂತ ಅಂಡ್ಕೊಂಡು ಬೆಳ್ಸ್ಕೊಂಡ್ ಚೆನ್ನಾಗ್ ಬೆಳೆಸಿದ್ದ ನೋಡಿ. ಬೆಳೆಸ್ದನಿಗೆ ಏನ್ ಇದ್ ಕೊಟ್ರು ನೋಡಿ.
ಅಂದ್ರೆ ಇಷ್ಟೆಲ್ಲ ಅವನ ಜೊತೆ ಅರುಣನ್ ಜೊತೆ ಅನೈತಿಕ ಸಂಪರ್ಕ ಇದೆ ಅಂತ ಗೊತ್ತಿದ್ರು ಕೂಡ ಪ್ರೀತಿನೂ ಕಡಿಮೆ ಮಾಡುತ್ತಿಲ್ಲ, ಯಾವುದೇ ರೀತಿ ಕಡಿಮೆ
ಇಲ್ಲ ಇಲ್ಲ. ಬೇಕಾದ್ರೆ ಅವ್ನ ಮಗ ಮಕ್ಕಳನ್ನೇ ಕೇಳಿ, ಬೇಕಾದ್ರೆ ಮಕ್ಕಳನ್ನೇ ಕೇಳಿ ಹೇಳ್ತಾರೆ, ಬೇಕಾದ್ರೆ ಮಕ್ಕಳೇ ಕೇಳಿ, ಅವ್ರ ಮಕ್ಕಳು ಇಲ್ಲೇ ನಮ್ಮ ಹತ್ರ ಅವೇ, ಮಕ್ಕಳನ್ನೇ ಕೇಳಿ ಏನು ಅವ್ರ ಅಪ್ಪ ಒಂಚೂರು ತೊಂದರೆ ಮಾಡಿದ್ರು ಕೇಳಿ ಆ ಹುಡ್ಲಿಗೆ ಪಾಪ ಅವ್ರ ಮಕ್ಕಳು ಮಕ್ಕಳು ಅಂತ ಸಾಯನು. ಇನ್ ನೋಡಿ ಮಕ್ಕಳನ್ನ ನೋಡ್ದಂಗ್ ಮಾಡಿ ಹಾಕಿದ್ರು.
ನೋಡಿ.
ಅಲ್ಲ, ಏನಾಗಿರುತ್ತೆ ನೋಡಿ, ಚೆನ್ನಾಗಿ ನೋಡ್ಕೊಂಡ್ರು, ಎಲ್ಲ ಮಾಡಿದ್ರು, ಯಾವ್ದು ಅನೈತಿಕ ಸಂಪರ್ಕಕ್ಕೋಸ್ಕರ.
ಹ್ಞೂ ನೋಡಿ ಹಿಂಗೆ ಅದಕ್ಕೆ ಮತ್ತೆ ಇರುತ್ತಲ್ಲ ಈ ಸಂಬಂಧ ಇರುತ್ತಲ್ಲ, ಇದೇ ಮತ್ತೆ ಮೂಲೆ ಅಂದ್ರೆ ಇದೇ ಸಂಬಂಧದಲ್ಲೇ ಮೂಲೆ. ಕರೆಕ್ಟ್ ಆಗಿದ್ರೆ ಸರತ್ತೆ. ಹಿಂಗ್ ಸಂಬಂಧ ಮೂಲೆ ಬಂದ್ರೆ ಹಿಂಗೆ ಮತ್ತೆ ಯಾ ಗಂಡನೂ ನೋಡಕ್ಕಲ್ಲ, ಯಾ ಇದನ್ನೂ ನೋಡಕ್ಕಲ್ಲ ನೋಡಿ.
ಕೊಲೆ ಮಾಡ್ತದೆ.
ಹ್ಞೂ, ಇನ್ನೇನು ಸಂಬಂಧ ಇನ್ಮೇಲೆ ಇನ್ನೇನು ಅವನಿದ್ದೇನು ಪ್ರಯತ್ನ ಬಿಡಿ, ಐತಲ್ಲ ಇಲ್ಲಿ. ಸಂಬಂಧ ಏನ್ ಮಾಡಕ, ಗಂಡೇ ಮಾಡಕ ಅವ್ರಿಗೆ.
ಹೌದು ಹೌದು.
ಮಿಂಡ್ಯಾರು ಇರ್ತಾರಲ್ಲ.
ಹಾ ಹಾ
ಹಾ ನೋಡಿ ಮತ್ತೆ. ಅವ್ರಿಗೆ ಮಿಂಡ್ಯಾರು ಇದ್ರೆ ಸಾಕು.
ಸೊ ಇದು ಮಧ್ಯದಲ್ಲಿ ಅಲ್ಲ, ನಿಮ್ಗೇನಾರು ಈ ತರ ಅನುಮಾನ ಬಂದಿತ್ತಾ, ಇವ್ರು ಕೊಲೆ ಮಾಡಿಸ್ಬಿಡ್ತಾಳೆ ಇವಳು, ಅಥವಾ ಅವನು ಅರುಣ ಬಂದು
ಗೊತ್ತು ಸ್ವಾಮಿ, ಗೊತ್ತು ಸ್ವಾಮಿ ನಮ್ಗೆ. ನಾವು ಅವತ್ತೇ ತಿಳ್ಕೊಂಡು ಅವ ಯಾವತ್ತ ಇವನು ಹೋದ ಅಲ್ಲಿಗೆ, ನಮ್ಮ ಮಾತು ಕೇಳ್ದೆ ಅವ್ನಿಗೆ ಅಲ್ಲಿಗೆ ಹೋದ.
ಅಮ್ಮ ಅವನು.
ಹಾ ಹಾ.